ಕೂಡ ಎಲ್ಲೂ BRAT ಅನ್ನುವಂತಹ ಟೈಟಲ್ ಇಲ್ಲ. ಹಾಗಾಗಿ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಇಡೀ ತಂಡ BRAT ಅನ್ನುವಂತಹ ಸಿನಿಮಾವನ್ನ ಪ್ರಪಂಚದ ಮುಂದೆ ತಂದಿದೆ. ಹಾಗಾಗಿ ಅದಕ್ಕೆ ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್. ನಮ್ಮ ಸಿನಿಮಾದ ಕ್ಯಾಪ್ಟನ್ ಅನ್ನ ಮಾತನಾಡಿಸುವಂತಹ ಸಮಯ. ಅವರು ನೀಡಿದಂತಹ ಎಲ್ಲಾ ಸಿನಿಮಾಗಳು ಕೂಡ ಕನ್ನಡ ಪ್ರೇಕ್ಷಕರು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇಡೀ ಫ್ಯಾಮಿಲಿ ಇಷ್ಟಪಡುವಂತಹ ಸಿನಿಮಾಗಳನ್ನೇ ಮಾಡೋದು. ಇದು ವಿಭಿನ್ನವಾದಂತಹ ಸಿನಿಮಾ. ಹಾಗಾಗಿ ಈ ಸಿನಿಮಾ ಯಾವ ರೀತಿಯಾಗಿ ಬರ್ತಾ ಇದೆ, ಈ ಸಿನಿಮಾದಲ್ಲಿ ಅವರಿಗೆ ಏನಿಷ್ಟ, ಅವೆಲ್ಲವನ್ನು ಮಾತಾಡೋಣ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ಹಲವಾರು ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವಂತಹ ಹೆಮ್ಮೆಯ ನಿರ್ದೇಶಕರು Shashank sir. Shashank sir, hearty welcome ನಿಮ್ಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ. ಪ್ರಪಂಚದಲ್ಲೇ ಇಲ್ದಿರೋ ಟೈಟಲ್ BRAT ತಂದಿದ್ದಕ್ಕೆ thank you so much.
Thank you. ನಾವು ಇಟ್ಟ ಮೇಲೆ ಗೊತ್ತಾಗಿದ್ದು. ಅಂದ್ರೆ ಫಸ್ಟ್ ಹುಡುಕಿದ್ವಿ ಟೈಟ್ಲ್ ಇಟ್ಟ ತಕ್ಷಣನೇ ಈ ತರ ಈ ಸ ಇಲ್ಲ ಈ ತರ ಯಾವ್ದೋ ಒಂದು ಸಿನಿಮಾ ಇಂಗ್ಲಿಷ್ ಟೈಟ್ಲ್ ಅಲ್ವಾ, ಜನರಲ್ ಆಗಿ ಎಲ್ಲ ಪ್ರಪಂಚದಲ್ಲಿ ಎಷ್ಟೋ ಭಾಷೆ ಇದೆ, ಎಲ್ಲ ಭಾಷೆಯಲ್ಲಿ ಇಡ್ತಾ ಇರ್ತಾರೆ, ರಿಪೀಟ್ ಅನ್ಸ್ಬಾರ್ದಲ್ಲ ಅಂತ ನಮಗೂ ಅವಾಗಲೇ ಆಶ್ಚರ್ಯ ಆಯ್ತು, ನಾವೇ ಫಸ್ಟ್ ಈ ಟೈಟಲ್ ಇಟ್ಟಿರೋದು ಅಂತ. ಆ, ಅದಕ್ಕೊಂದು ಕಾರಣನೂ ಇದೆ. BRAT ಅನ್ನೋದನ್ನ ಯೂಶಲಿ ಚಿಕ್ಕ ಮಕ್ಕಳಿಗೆ ರೆಫರ್ ಮಾಡ್ತಾರೆ ಟೆಕ್ನಿಕಲಿ, ಬಿಲೋ ಸಿಕ್ಸ್ಟೀನ್ ಇಯರ್ಸ್ ಇರೋರ್ನ. ಅಂದ್ರೆ ಈ ಜಾಸ್ತಿ ಇದನ್ನ ಯೂಸ್ ಮಾಡೋದು ಇಂಗ್ಲಿಷ್ ಟೀಚರ್ಗಳು ಸ್ಕೂಲಲ್ಲಿ ಮಕ್ಕಳನ್ನ ಬೈಯೋದಿಕ್ಕೆ. ಇನಿಷಿಯಲಿ ಇದನ್ನ ಹೇಗಾದ್ರೂ ಅಂದ್ರೆ ನಮ್ಮ ಕತೆಗೆ ತುಂಬಾ ಆ, ಅವಶ್ಯಕತೆ ಇದ್ದಂತ ಟೈಟಲ್, ಅಂದ್ರೆ ಈ ಪಾತ್ರನ ಡಿಸ್ಕ್ರೈಬ್ ಮಾಡುವಂತ ಒಂದು ಪದ ಇದು. ಸೊ ನಿಮ್ಗೆಲ್ಲ ಅನಿಸ್ತಾ ಇರ್ಬೋದು ಮೀಡಿಯಾದವ್ರಿಗೆ ಇಂಗ್ಲಿಷ್ ಟೈಟಲ್ ಇಟ್ಬಿಟ್ಟಿದಾರಲ್ಲ ಅಂತ. ಬಟ್ ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಇದಕ್ಕೆ ಕನ್ನಡದಲ್ಲಿ ಇದನ್ನ ಟ್ರಾ ಹೆಂಗಾದ್ರೂ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ಟೈಟಲ್ ಇಡೋ ಅಂತ ತುಂಬಾ ಟ್ರೈ ಮಾಡಿದೆ. ಬಟ್ ಯಾವ್ದು ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಅಂತ ಅನಿಸ್ಲಿಲ್ಲ. ಆಮೇಲೆ ಕೆಲವೊಂದು ಆಲ್ರೆಡಿ ಬಂದ್ಬಿಟ್ಟಿದೆ ಕನ್ನಡದಲ್ಲಿ. ಇದನ್ನ ಇದೇ ತರ ಟೈಟಲ್ ಇಡ್ತೀವಿ ಅಂದ್ರೆ ತರ್ಲೆ, ತರ್ಲೆ ನನ್ ಮಗ, ಪೊರ್ಕಿ, ಪೋಲಿ, ದಾರಿ ತಪ್ಪಿದ ಮಗ, ಆ ಕೇಳಿ ಎಲ್ಲ ಟೈಟ್ಲ್ ಆಲ್ರೆಡಿ ಇಟ್ಬಿಟ್ಟಿದ್ದಾರೆ ಕನ್ನಡದಲ್ಲಿ ಏನ್ ಇಡಬೇಕು ಈ ಪದಕ್ಕೆ. ಸೊ ಆಮೇಲೆ ಹೇಗಿದ್ರು ಸಿನಿಮಾ ಐದು ಭಾಷೆನಲ್ಲಿ ಮಾಡಬೇಕು ಅಂತ ಡಿಸೈಡ್ ಆಗಿದ್ವಿ. ಹಾಗಾಗಿ ಓಕೆ, ಈಗ ಜನನು ಅಪ್ಡೇಟ್ ಆಗಿದ್ದಾರೆ. ಟೈಟಲ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಇದೆ ಅನ್ನೋದು ಮುಖ್ಯ ಅಲ್ಲ, ಸಿನಿಮಾ ಚೆನ್ನಾಗಿರೋದು ಮುಖ್ಯ ಅನ್ನೋದು ಇವತ್ತು ಎಲ್ರಿಗೂ ಗೊತ್ತಾಗಿದೆ, ಪ್ರೇಕ್ಷಕರು ಕೂಡ, ಮತ್ತೆ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಕೂಡ. ಹಾಗಾಗಿ ಆ, ಇದು ಪರವಾಗಿಲ್ಲ, ಇಂಗ್ಲಿಷ್ ಟೈಟ್ಲ್ ಆದ್ರೂ ಪರವಾಗಿಲ್ಲ ಅಂತೇಳಿ ಡಿಸಿಷನ್ ತಗೊಂಡು ಆ, ಈ ಟೈಟಲ್ನ ಫ್ರೀಸ್ ಮಾಡಿದ್ವಿ. ಬಟ್ ಒಂದು ಸಣ್ಣ ಅಳುಕಿತ್ತು ನನಗೆ, ಏನಾದ್ರೂ ತುಂಬಾ ಅನ್ಫೆಮಿಲಿಯರ್ ವರ್ಡ್ BRAT ಅನ್ನೋದು. ಈಗ ಯಾವುದೋ ಒಂದು ತುಂಬಾ ನಮ್ಮ ಡೈಲಿ ಯೂಸೇಜ್ ಅಲ್ಲಿ ಇರುವಂತ ಇಂಗ್ಲಿಷ್ ವರ್ಡ್ ಆದ್ರೆ ಏನಂತ ಇಶ್ಯೂ ಆಗ್ತಾ ಇರಲ್ಲ. ಇದು ತುಂಬಾ ರೇರ್ಲಿ ಕಿವಿ ಮೇಲೆ ಬೀಳುವಂತ ಪದ. ಸೊ ಇದನ್ನ ಅರ್ಥ ಮಾಡಿಸೋದಕ್ಕೆ, ಈ ಟೈಟಲ್ ಅನ್ನ ಅರ್ಥ ಮಾಡಿಸೋದಕ್ಕೆ ಏನಾದ್ರು ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿ ಯೋಚನೆ ಮಾಡಿದಾಗ ಹುಟ್ಟಿದ್ದೇ ಈ ಸಾಂಗ್ ಕಾನ್ಸೆಪ್ಟ್. ಎಕ್ಸ್ಕ್ಲೂಸಿವ್ ಆಗಿ ಇದೇನು ಸಿನಿಮಾದಲ್ಲಿ ಇರುವನ್ನ ಅರ್ಥ ಮಾಡಿಸೋಣ ಅನ್ನೋ ಕಾರಣಕ್ಕೆ ಈ ತರದ ಒಂದು ಸಾಂಗ್ ಅನ್ನು ಮಾಡಿದ್ದು. ಯೂಶಲಿ ಈಗ ಟೈಟಲ್ ಲಾಂಚ್ ಮಾಡೋದಕ್ಕೆ ವಿಡಿಯೋ ಮಾಡೋದು ಟ್ರೆಂಡ್, ಜನರಲ್ ಆಗಿ ಸೀನ್ಸ್ ಮಾಡ್ತಾರೆ. ಬಟ್ ಆಲ್ಮೋಸ್ಟ್ ಬಚ್ಚನ್ ಬಂದು ಎಷ್ಟು ಹದಿಮೂರು ವರ್ಷನೇನೋ ಆಯ್ತು ಅನ್ಸುತ್ತೆ. ತರ್ಟೀನ್ ಇಯರ್ಸ್ ಬ್ಯಾಕೇ ಮಾಡ್ಬಿಟ್ಟಿದ್ದೆ ನಾನು ಇದನ್ನ. ಈಗೇನ್ ಟ್ರೆಂಡ್ ಆಗ್ತಾ ಇದೆಯಲ್ಲ, ಟೈಟಲ್ ಲಾಂಚ್ ಒಂದು ವಿಡಿಯೋ ಮಾಡೋದು. Bachchan was the first film, title ಲಾಂಚ್ಗೆನೆ ಒಂದು ವಿಡಿಯೋ ಮಾಡಿದ್ದು, ಒಂದು ಸೀನ್ ಮಾಡಿ. ಸೊ ನನಗೇನೆ ಹೌದಲ್ಲ, ಅವತ್ತೇ ಮಾಡ್ಬಿಡಿ, ಹದಿಮೂರು ವರ್ಷದಿಂದನೇ ಮಾಡಿರೋದನ್ನ ಮತ್ತೆ ಯಾಕೆ ಮಾಡೋದು, ಆ ಥರದ idea. So let's try something else ಅಂದಾಗ್ಲೇ ಈ ಸಾಂಗ್ ಮಾಡೋಣ, ಇದು ಈಗಿನ ಜನರೇಷನ್ ತಕ್ಕಂಗೆ ಒಂದು ಸಾಂಗ್ ಮಾಡೋಣ ಅಂತ ಸಾಂಗ್ ಆಲೋಚನೆ ಹುಟ್ಟಿ ಅದನ್ನ ಈ ತರ ಶೂಟ್ ಮಾಡಿದೀವಿ. ಪ್ರೊಡ್ಯೂಸರ್ ನಮ್ಮ ಪ್ರೊಡ್ಯೂಸರ್ ತುಂಬಾ ಸಲ ಕೇಳಿದ್ರು, ಸರ್ ಬೇಕಾ ಈ ಸಾಂಗ್, ಈ ತರ ಫಿಲಮ್ ಬೇರೆ ಇರಲ್ಲ ಅಂತೀರಾ, ಇಷ್ಟೊಂದು ಬೇರೆ ಖರ್ಚು ಮಾಡಿ ಸಾಂಗ್ ಮಾಡ್ಬೇಕಾ ಅಂತ. ಸೊ ಜನರಲಿ ಇರುತ್ತೆ ಬಟ್ ಆ ಟೆಂಡೆನ್ಸಿ. ಬಟ್ ಒಂದು ಟೈಟಲ್ ರಿಜಿಸ್ಟರ್ ಆಗೋದಕ್ಕೆ ಮತ್ತೆ ಆ ಸಿನಿಮಾ ಇವತ್ತು ಹಂಗಾಗಿದೆ. ನಾವು ಎಷ್ಟು ಕ್ವಾಲಿಟಿ ಸಿನಿಮಾ ಮಾಡ್ತೀವೋ ಅದನ್ನ ಮಾರ್ಕೆಟಿಂಗ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ಬೇಕು ಇವತ್ತು ಸಿನಿಮಾ ಕ್ವಾಲಿಟಿ ಮತ್ತೆ ಮಾರ್ಕೆಟಿಂಗ್. ಸೊ ಆ ಆಂಗಲ್ ಅಲ್ಲಿ ಯೋಚನೆ ಮಾಡಿದಾಗ ಅವರು ಕೂಡ ಕನ್ವಿನ್ಸ್ ಆದ್ರು. ಕನ್ವಿನ್ಸ್ ಆಗಿ ಈ ತರದ ಅಂದ್ರೆ ಫಸ್ಟ್ ಶೂಟ್ ಮಾಡಿದ್ದೆ ಈ ಸಾಂಗ್ ನಾವು ಸಿನಿಮಾ ಶೂಟ್ ಮಾಡೋಕ್ ಮುಂಚೆ. ಈಗಾಗಲೇ ಸಿನಿಮಾ ಒಂದು seventy to eighty percent shooting complete ಆಗಿದೆ. ಬಟ್ ವೆರಿ ಬಿಗಿನಿಂಗ್ ಈ ಸಾಂಗ್ ಅನ್ನೇ ಶೂಟ್ ಮಾಡಿದ್ ನಾವು. ಇನಿಷಿಯಲಿ ನಾವು ಶೂಟ್ ಹೋಗಕ್ ಮುಂಚೆನೆ ಈ ಸಾಂಗ್ ಅನ್ನ ರಿಲೀಸ್ ಮಾಡಿ ಶೂಟ್ ಹೋಗ್ಬೇಕು ಅಂತ ಪ್ಲಾನ್ ಇದ್ದಿತ್ತು. ಬಟ್ ಈ ಸಾಂಗು ಅದರದ್ದೇ ಆದ ಸಮಯ ತಗೊಳ್ತು. ಅಂದ್ರೆ ಈ ಸಾಂಗ್ ಅನ್ನ ಹಾಡ್ಸೋದು, ಲಿರಿಕ್ ಕರೆಕ್ಷನ್ ಮಾಡೋದು, ಮತ್ತೆ ವಿಡಿಯೋ ಮಾಡಿದ್ಮೇಲೂ ತುಂಬಾ ಕರೆಕ್ಷನ್ ಮಾಡಿದ್ವಿ, ಮತ್ತೆ ಡಿ ಐ ಪ್ರೊಸೆಸ್ ಆಗ್ಬೇಕಿತ್ತು. ಅಂದ್ರೆ ಎಲ್ಲೂ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬಾರ್ದು, ಏನೋ ಒಂದು ಟೈಮ್ ಫ್ರೇಮ್ ಒಳಗೆ ಮಾಡ್ಲೇಬೇಕು ಅನ್ನೋದಕ್ಕೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದು ಬೇಡ, ನಾವೇನ್ ಅನ್ಕೊಂಡಿತ್ತು ಅದು ಬರೋ ತನಕ ಮಾಡೋಣ ಅಂತೇಳಿ ಎರಡು ಮೂರು ಶೆಡ್ಯೂಲ್ ಆದ್ಮೇಲೆ ಈಗ ಒಂದು ಇದನ್ನ ರಿಲೀಸ್ ಮಾಡ್ತಾ ಇದೀವಿ. ಅಂದ್ರೆ ಟೈಟಲ್ ಇದುವರೆಗೂ ಅದಕ್ಕೆ ಏನು ಪ್ರಮೋಷನ್ ಮಾಡೋಕ್ಕಾಗಿರ್ಲಿಲ್ಲ. ಇನ್ನ ಸಿನಿಮಾ ವಿಚಾರಕ್ಕೆ ಬಂದ್ರೆ ಕೃಷ್ಣ ಆಲ್ರೆಡಿ ಹೇಳಿದ್ರು, ಅವರ ಕೆರಿಯರ್ ಅಲ್ಲಿ ಅವರು ಇದುವರೆಗೂ ಮಾಡ್ದಲೇ ಇರುವಂತ ಸಿನಿಮಾ, ನನ್ನ ಕೆರಿಯರಲ್ಲೂ ನಾನು ಇದುವರೆಗೂ ಮಾಡ್ದಲೇ ಇರುವಂತ ಸಿನಿಮಾ ಇದು. ಸೊ ನನ್ನ ಯೂಶಲಿ ನನ್ನ ಸಿನಿಮಾಗಳನ್ನ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಪ್ರತಿ ಸಿನಿಮಾದಲ್ಲೂ ಏನಾದರೂ ಹೊಸದನ್ನು ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. ಅಂದ್ರೆ ಜಾನರ್ ಚೇಂಜ್ ಆಗ್ಬೇಕು ಅಂತ. ಈಗ ರಿಪೀಟೆಡ್ ಅನ್ನಿಸ್ಬಾರ್ದು. ಒಬ್ಬ ಡೈರೆಕ್ಟರ್ ಸಿನಿಮಾಗಳು ಒಂದೇ ತರ ಇದೆ ಅಂತ ಯಾಕೆ ಅನ್ಸುತ್ತೆ ಕೆಲವೊಮ್ಮೆ ಅಂತಂದ್ರೆ, ಒಂದೇ ತರ ಸಿನಿಮಾ ಅದೇ ಜಾನರ್ನ ಕಥೆಗಳು ಮಾಡ್ತಾ ಇರ್ತಾರೆ. ಸೊ ನಾವು ಬೇರೆ ಬೇರೆ ಜಾನರ್ ಕಥೆಗಳನ್ನ ಮಾಡಿದ್ರೆ ಬೇರೆ ಬೇರೆ ತರ ಸಿನಿಮಾ ಅಂತ ಅನ್ಸುತ್ತೆ. ಮತ್ತೆ ಈಗಿನ ಈಗಿನ ಟ್ರೆಂಡಿಗೆ ತಕ್ಕಂಗೆ ಇರ್ತೀವಿ ಅನ್ನೋ ಕಾರಣಕ್ಕೆ ಬೇರೆ ಏನಾದ್ರು ಸಿನಿಮಾ ಮಾಡ್ಬೇಕು. ನಾವು ಆಲ್ರೆಡಿ ಆಯ್ತು, ಸಕ್ಸಸ್ ಆಗಿದೆ, ಒಂದು ಫ್ಯಾಮಿಲಿ ಡ್ರಾಮಾ ಮಾಡಿದ್ವಿ, ಜನ ಅಕ್ಸೆಪ್ಟ್ ಮಾಡಿದ್ದಾರೆ, ಮತ್ತೆ ಅಂತಂದ್ರೆ ಇನ್ನೊಂದು ಮಾಡ್ಬಿಟ್ಟು ಈಸಿ ಅದು. ಬಟ್ ಆ ಈಸಿ ರೂಟ್ ಕಂಡ್ಕೊಳ್ಳೋದು ಬೇಡ, let's take a new challenge, ಹೊಸದಾಗಿ ಏನಾದ್ರು ಮಾಡೋಣ ಅಂತ ಡಿಸೈಡ್ ಮಾಡಿದ್ದು. ಆ, ಅದಕ್ಕೆ ಸಪೋರ್ಟಿವ್ ಆಗಿ ಬಂದಿದ್ದು ನಮ್ಮ producer Manju sir. Very one of the sweetest person have met in my life ಅಂತ ಹೇಳ್ಬೋದು. ಆ, ತುಂಬಾ ಅವ್ರು ಅವರು ಆಗಿರ್ಬೋದು, ಅವ್ರ ಬ್ರದರ್ ಬದ್ರಿ ಸರ್ ಆಗಿರ್ಬೋದು, ಅವ್ರ ಎಂಟೈರ್ ಫ್ಯಾಮಿಲಿ ತುಂಬಾ ಸ್ವೀಟ್ ಪೀಪಲ್, ತುಂಬಾ ವೆರಿ ಜೆಂಟಲ್ಮನ್ ಪೀಪಲ್. ನನಗೆ ಆಶ್ಚರ್ಯ ಆಯ್ತು, ಅವರು ಫಸ್ಟ್ ಪಿಕ್ಚರ್ ಅಲ್ಲೇ ಮ್ಯಾಸಿವ್ ಸಕ್ಸಸ್ ಅನ್ನ ನೋಡೋದಂತ. First Rank Raju is a super hit film ಅಂತವರು ಇಷ್ಟು ದಿನ ಆಮೇಲೆ ಸಿನಿಮಾ ಮಾಡಿ ಐದು ವರ್ಷ ಆದ್ರೆ ಮತ್ತೆ ಇನ್ನೊಂದು ಸಿನಿಮಾ ಮಾಡಿರ್ಲಿಲ್ಲ. ನನಗೆ ಅಚಾನಕ್ ಆಗಿ ಅವರು ಪರಿಚಯ ಆಗಿದ್ದು ನಮ್ಮ ಬೇರೆ ಕೌಸಲ್ಯ ಸುಪ್ರಜಾರಾಮ ಟೈಮಲ್ಲಿ ಪರಿಚಯ ಆಗಿತ್ತು. ಸೊ ನನಗೆ ಆಶ್ಚರ್ಯ ಆಗಿ ಆಮೇಲೆ ನಾನು ಬಿಸಿ ಇದ್ದ ಮುಗಿದ ಮೇಲೆ ಅವ್ರನ್ನ ಮೀಟ್ ಮಾಡಿ, ಈ ಥರ ಯಾಕೆ ನೀವು ಬಿಟ್ಬಿಟ್ಟಿದ್ದೀರಾ, ಬನ್ನಿ ಕನ್ನಡ ಇಂಡಸ್ಟ್ರಿಗೆ ನಿಮ್ಮಂಥ ಪ್ರೊಡ್ಯೂಸರ್ಗಳ ಅವಶ್ಯಕತೆ ಇದೆ ಅಂತೇಳಿ ನಾನು ಅವ್ರನ್ನ ಎಳ್ಕೊಂಡ್ ಬಂದಿರೋದು ಆಕ್ಚುಲಿ ಸಿನಿಮಾ. ಯಾಕೆಂದ್ರೆ ಅವ್ರು ಅವ್ರಿಗೆ ಅವ್ರದ್ದೇ ಆದ ಬಿಸ್ನೆಸ್ಸು, ಅವ್ರದ್ದೇ ಆ ಬಿಸ್ನೆಸ್ನ ಜವಾಬ್ದಾರಿಗಳು ತುಂಬಾ ದೊಡ್ಡದಿದೆ. ಸೊ ಅವ್ರಿಗೆ ಸಿನಿಮಾನ ಎಲ್ಲ ಜವಾಬ್ದಾರಿ ತಗೊಂಡು ಮಾಡುವಂಥವ್ರು ಬೇಕಿತ್ತು. ಸೊ I am here, ನಾನಿದ್ದೀನಿ, ನಿಮ್ಗೇನು ನಿಮ್ಮ ಅಕೌಂಟಲ್ಲಿ ದುಡ್ಡು ಇಟ್ಕೊಳ್ಳಿ, ನಾನು ಎಲ್ಲ ಟ್ರಾನ್ಸ್ಫರ್ ಮಾಡಿ ಸಾಕು, ಮಿಕ್ಕಿದೆಲ್ಲ ನಾನು ನೋಡ್ಕೊಂತೀನಿ ಅನ್ನೋ ಒಂದು ಧೈರ್ಯ ಅವ್ರಿಗೆ ಕೊಟ್ಟು, ಮತ್ತೆ ಅವ್ರಿಗೆ ಕತೆ ತುಂಬಾ ಇಷ್ಟ ಆಯ್ತು. ಈ ಕತೆ ಅಂದಾಗ ತುಂಬಾ ಇಷ್ಟ ಆಯ್ತು. ಸೊ ಅದು ಒಂದು ಕಾನ್ಫಿಡೆನ್ಸ್ ಬಂದು ಆ, ಈ ಸಿನಿಮಾದ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಮತ್ತೆ ಡೇ ಒನ್ ಇಂದ ಏನು ಈ ಸಿನಿಮಾ ಕತೆಗೆ ಏನ್ ಬೇಕೋ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾ ಬಂದಿದ್ದಾರೆ. ತುಂಬಾ ಪ್ರಶ್ನೆ ಕೇಳ್ತಾರೆ, ಬಟ್ ಅವ್ರ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಪ್ರಶ್ನೆ ಕೇಳ್ತಾರೆ. ರೀಸನ್ ಅಂದ್ರೆ ನಮ್ಮ ಶ್ಯಾಮ್ ಅವರು, ಆನಂದ್ ಆಡಿಯೋದವರು ಆಡಿಯೋ ರೈಟ್ಸ್ ತಗೊಂಡಿದ್ದಾರೆ ಅಂದ್ರೆ ಅದು ಶೂರ್ ಶಾಟ್ ಹಿಟ್ ಆಲ್ಬಮ್ ಅಂತಾನೆ ಲೆಕ್ಕ. ಯಾಕೆಂದ್ರೆ ಅವ್ರ ಜಡ್ಜ್ಮೆಂಟ್ ತುಂಬಾ ಪಕ್ಕಾ ಇದೆ. ಅವ್ರು ಯಾವತ್ತೂ ಅವ್ರ ಜಡ್ಜ್ಮೆಂಟ್ ಅಲ್ಲಿ ಸೋತಿಲ್ಲ. ಅವ್ರು ಯಾವ್ದಾದ್ರು ಒಂದು ಸಿನಿಮಾಗೆ ಒಳ್ಳೆ ರೇಟ್ ಕೊಟ್ಟು ತಗೊಂಡ್ರು ಅಂದ್ರೆ ಅದು ಶೂರ್ ಶಾಟ್ ಆಲ್ಬಮ್ ಅಂತ. ನಮ್ ಸಿನಿಮಾಗೆ ಒಳ್ಳೆ ರೇಟ್ ಕೊಟ್ಟು ತಗೊಂಡಿದ್ದಾರೆ. ಆ, ಕೇಳಿದ್ದಾರೆ, ಅವ್ರು ಕೇಳಿದ್ದಾರೆ ಪರ್ಸನಲ್ ಆಗಿ ಅವ್ರ ಎಲ್ಲ ಸಾಂಗ್ಗಳನ್ನು ಕೇಳಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಆಲ್ಬಮ್, ತುಂಬಾ ಚೆನ್ನಾಗಿ ಬಂದಿದೆ. ಆ, ಇನ್ನು ಇನ್ನೇ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆಗೋದ್ರೆ ಶೂಟಿಂಗ್ ಮುಗಿದೋಗುತ್ತೆ. ಇನ್ನು ನಮ್ಮ ಜೊತೆಯಲ್ಲಿ ಇಡೀ ತಂಡ, ಈಗ ಇವರಿಬ್ಬರು ನೋಡ್ತಾರೆ ಸ್ಕ್ರೀನ್ ಮೇಲೆ, ಈ ಇವರಿಬ್ಬರು ಸ್ಕ್ರೀನ್ ಮೇಲೆ ಇವಾಗ ಇಷ್ಟೊತ್ತು ನಿಮ್ಗೆ ಸ್ಟೇಜ್ ಮೇಲೆ ಹೆಂಗಿದ್ರು ಇಡೀ ಸಿನಿಮಾದ ಶೂಟಿಂಗು ಹಂಗೆ ಇತ್ತು. ಯಾಕಂದ್ರೆ ಇದು basically action thriller, but action thriller targeted towards young generation, ಈ ಜನರೇಷನ್ ಹುಡುಗರ ಕತೆ. ಅಂದ್ರೆ, ಆ, ಈಗಿನ ಏನು ಕಿಡ್ಸ್ ಯಂಗ್ಸ್ಟರ್ಸ್ ಇದಾರಲ್ಲ, ಈಗ ಟೀನೇಜ್ ಅಲ್ಲಿ ಇರೋರು, ಟ್ವೆಂಟೀಸ್ ಅಲ್ಲಿ ಇರೋರು, ಆ, ಮತ್ತೆ ಟ್ವೆಂಟಿಯಿಂದ ತರ್ಟಿ ಮಧ್ಯದಲ್ಲಿರುವಂಥವ್ರು, ಅವರ ಒಂದು ಜರ್ನಿನ ಡಿಪಿಕ್ಟ್ ಮಾಡುವಂತ ಕತೆ. ಕ್ರಿಸ್ಟಿ the brat ಅನ್ನೋ ಹುಡುಗ ಅವ್ರಿಗೆ ತುಂಬಾ ಕನೆಕ್ಟ್ ಆಗುವಂತ ಕ್ಯಾರೆಕ್ಟರ್, ಈಗಿನ ಜನರೇಷನ್ಗೆ ಕನೆಕ್ಟ್ ಆಗುವಂತ ಒಂದು ಪಾತ್ರ.
ಮತ್ತೆ ಈ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್ ಅವರು ಆ, ನಮ್ಮ ಕೃಷ್ಣ ಅವರ ತಂದೆ ಪಾತ್ರ ಮಾಡಿದ್ದಾರೆ. ಅವರು ಬಿಸಿ ಇದ್ದಿದ್ರಿಂದ ಬರೋಕ್ಕಾಗಿಲ್ಲ. ಬೇಸಿಕಲಿ ಇದು ತಂದೆ ಮಗನ ನಡುವಿನ ಸಂಘರ್ಷ. ಆ ಸಂಘರ್ಷದಲ್ಲಿ ಹಲವಾರು ವಿಚಾರಗಳು ಬಂದು ಹೋಗುತ್ತೆ. ಸೊ ಈ BRAT ಅನ್ನೋ ಟೈಟಲ್ ಕೂಡ ಫಾದರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ, ತಂದೆಯ ದೃಷ್ಟಿನಲ್ಲಿ ಮಗ BRAT. ಸೊ ಹಾಗಾಗಿ ಈ- ಈ ಕತೆ ಇದೇ ಟೈಟಲ್ ಬೇಕಾಗಿತ್ತು, ಇಟ್ಟಿದ್ದೀವಿ. ಇವತ್ತು ಲಾಂಚ್ ಮಾಡಿದ್ದೀವಿ. ಆ, ನಮ್ಮ ಎಲ್ಲಾ ಸಿನಿಮಾಗೂ ಮೀಡಿಯಾದವರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದೀರಾ, ತುಂಬಾ ಅಪ್ರಿಷಿಯೇಟ್ ಮಾಡಿದ್ದೀರಾ, ಸೊ ಬೆಂಬಲ ನೀಡಿದ್ದೀರಾ. ನಿಮ್ಮ ಬೆಂಬಲ ಹೀಗೆ ಇರಲಿ. ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಥರದ ಒಂದು ಒಳ್ಳೆಯ ಸಿನಿಮಾನ ನಾವು ಖಂಡಿತ ಮಾಡ್ತಾ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you.